ಎಲ್ರಿಗೂ ನಮಸ್ಕಾರ. ನಮ್ಮ ತೀರ್ಥಹಳ್ಳಿ ಡಾಕ್ಟರ್ ಸಂಘದಿಂದ ಒಂದು ಒಳ್ಳೆ ಶುಭ ಸುದ್ದಿ ಇತ್ತು ಎಲ್ರಿಗೂ. ಎಂಥ ಸುದ್ದಿ ನೋಡುವ ಕಾಂಬ.
ತೀರ್ಥಹಳ್ಳಿ ವೈದ್ಯರ ಸಂಘವು ಯಶಸ್ವಿಯಾಗಿ 25 ಸಂವತ್ಸರಗಳನ್ನು ಪೂರೈಸಿದೆ.
ತೀರ್ಥಹಳ್ಳಿ ವೈದ್ಯಕೀಯ ಸಂಘದ 25ನೇ ವಾರ್ಷಿಕೋತ್ಸವವನ್ನು ನಾವು ಬೆಳ್ಳಿ ಹಬ್ಬ ಎಂದು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ.
ತೀರ್ಥಹಳ್ಳಿ ವೈದ್ಯರ ಸಂಘದ ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆಯ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಖ್ಯಾತ ಹೃದ್ರೋಗ ತಜ್ಞರು, ಬೆಂಗಳೂರಿನ ಜಯದೇವ ಹೃದ್ರೋಗ ಸಂಸ್ಥೆಯ ಮಾಜಿ ನಿರ್ದೇಶಕರು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಹಾಲಿ ಲೋಕಸಭಾ ಸದಸ್ಯರಾದಂತಹ ಶ್ರೀಯುತ ಡಾಕ್ಟರ್ ಶ್ರೀ ಎನ್ ಮಂಜುನಾಥ್ ಅವರು ಆಗಮಿಸಲಿದ್ದಾರೆ.
ಶ್ರೀಯುತರು ತೀರ್ಥಹಳ್ಳಿ ಸಾರ್ವಜನಿಕರನ್ನು ಉದ್ದೇಶಿಸಿ ಹೃದಯ ಮತ್ತು ಜೀವನ ಶೈಲಿ ಎಂಬ ವಿಚಾರದ ಬಗ್ಗೆ ವಿಸ್ತೃತವಾಗಿ ಉಪನ್ಯಾಸವನ್ನು ಅಂದು ಮಾಡಲಿದ್ದಾರೆ. ತಾವೆಲ್ಲರೂ ಭಾಗವಹಿಸಬೇಕಾಗಿ ವಿನಂತಿ.
ಆತ್ಮೀಯರೇ, ಇಷ್ಟು ವರ್ಷಗಳಿಂದ ನಮ್ಮ ವಿದ್ಯೆ ವೃತ್ತಿಗಳನ್ನು ಗುರುತಿಸಿ ನಮ್ಮನ್ನು ಪ್ರೋತ್ಸಾಹಿಸಿದ ನಿಮ್ಮೊಂದಿಗೆ ಬೆಳ್ಳಿ ಹಬ್ಬವನ್ನು ಆಚರಿಸುವ ಪ್ರಯತ್ನವೇ ಈ ಕಾರ್ಯಕ್ರಮ. ಇದು ನಿಮಗೆ ಅರ್ಪಣೆ.
ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗುತ್ತಿರುವ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಸದುಪಯೋಗವನ್ನು ನಾವೆಲ್ಲರೂ ಪಡೆದುಕೊಳ್ಳೋಣ.
ನಿಮ್ಮ ಆರೋಗ್ಯ ನಮ್ಮ ಕಾಳಜಿ.
ಈ ಕಾರ್ಯಕ್ರಮ ನಿಮಗೋಸ್ಕರ.
ಕಾರ್ಯಕ್ರಮ ಎಲ್ಲಿ ಅಂತ ಗೊತ್ತಿದೆಯಾ ನಿಮಗೆ?
ತೀರ್ಥಹಳ್ಳಿಯ ಗೋಪಾಲಗೌಡ ರಂಗಮಂದಿರದಲ್ಲಿ ನಿಮಗೋಸ್ಕರ ನಾವೆಲ್ಲರೂ ಕಾಯ್ತಾ ಇರ್ತೀವಿ.
ನವೆಂಬರ್ 8ನೇ ತಾರೀಕು ಶನಿವಾರ ಸಂಜೆ 4 ಗಂಟೆಗೆ.
ಅವುಗಳು ಸ್ನೇಹಿತರು ಜೊತೆ ಕುಟುಂಬದೊಂದಿಗೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಆ ದಿನ ನೀವು ನಮ್ಮ ಜೊತೆ ಇರಬೇಕು.
ತಪ್ಪದೆ ಎಲ್ಲರೂ ಬರಬೇಕು. ಮತ್ತೆ
ತೀರ್ಥಹಳ್ಳಿಯ ಸಮಸ್ತ ಜನತೆಗೆ ತೀರ್ಥಹಳ್ಳಿ ವೈದ್ಯರ ಸಂಘ ಹಾಗೂ IMA Thirthahalli ಪರವಾಗಿ ಕಾರ್ಯಕ್ರಮಕ್ಕೆ ಸುಸ್ವಾಗತ.